ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಮಾಜಿ ಶಾಸಕ ಜಿ ಹೆಚ್ ತಿಪ್ಪಾರೆಡ್ಡಿ ಭೇಟಿ ನೀಡಿದ್ದಾರೆ. ಇನ್ನು ನಿನ್ನೆ ಜಿಲ್ಲಾ ಬಿಜೆಪಿಯ ವತಿಯಿಂದ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ್ದನ್ನು ವಿರೋಧಿಸಿ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಬಳಿ ಪ್ರತಿಭಟನೆ ನಡೆಸುತ್ತಿದ್ದು ಪೊಲೀಸರು ಪ್ರತಿಭಟನೆ ತಡೆಯುವ ವೇಳೆ ಭಾರ್ಗವಿ ದ್ರಾವಿಡ್ ಎಂಬ ಕಾರ್ಯಕರ್ತೆ ಬಿದ್ದು ಅಸ್ವಸ್ಥಗೊಂಡು ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದರು. ಇನ್ನು ಚಿಕಿತ್ಸೆ ಪಡೆಯುತ್ತಿದ್ದು ಈ ಹಿನ್ನೆಲೆ ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಮಾಜಿ ಶಾಸಕ ಜಿ ಹೆಚ್ ತಿಪ್ಪಾರೆಡ್ಡಿ ಭೇಟಿ ನೀಡಿದ್ದು ಭಾರ್ಗವಿ ದ್ರಾವಿಡ್ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ಇನ್ನು ವೈದ್ಯರ ಬಳಿ ಮಾತನಾಡಿದ ಅವರು ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ಸೂಚನೆಗಳನ್ನು ಸಹ ನೀಡಿದ್ದಾರೆ. ಇನ್ನು ಈ ವೇಳೆ ಜಿ ಹೆಚ್ ತಿಪ್ಪಾರೆಡ್ಡಿ ಅವರು ಮಾತನಾಡಿದ್ದು ದೇಶದ್ರೋಹಿಗಳು ಮಾಡುವ ಕೆಲಸ ವಿಧಾನಸೌಧದಲ್ಲಿ ಆಗಿದೆ. ಈ ಕುರಿತು ಪ್ರತಿಭಟನೆ ಮಾಡುವ ವೇಳೆ ಪೊಲೀಸರು ತಳ್ಳಿ ಅಸ್ವಸ್ಥಗೊಂಡು ಮಹಿಳಾ ಕಾರ್ಯಕರ್ತೆ ಆಸ್ಪತ್ರೆಗೆ ದಾಖಲಾಗಿದ್ದರು. ಇನ್ನು ಪೊಲೀಸ್ ಇಲಾಖೆಯು ಕೂಡ ಈ ರೀತಿಯ ವರ್ತನೆ ಖಂಡನೀಯವಾಗಿದೆ. ಇನ್ನು ಈ ಸರ್ಕಾರದಲ್ಲಿ ಮಹಿಳೆಯರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡಲು ಅವಕಾಶ ಕೊಡದೇ ಇರುವುದು ಇದರ ಬಗ್ಗೆ ನಮ್ಮ ಪಕ್ಷದ ವತಿಯಿಂದ ರಾಜ್ಯ ಮಟ್ಟಕ್ಕೆ ನಾವು ಹಿರಿಯರಿಗೆ ತಿಳಿಸಿ ರಾಜ್ಯ ಮಟ್ಟದ ಪ್ರತಿಭಟನೆ ಮಾಡುವುದಾಗಿ ಜಿ ಹೆಚ್ ತಿಪ್ಪಾರೆಡ್ಡಿ ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷ ಎ ಮುರಳಿ, ರಾಜ್ಯ ರೈತ ಮೋರ್ಚಾದ ಕಾರ್ಯದರ್ಶಿ ರಾಜೇಶ್ ಬೋಡೆಕಟ್ಟೆ, ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ನವೀನ್ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಜಾಯಿಂಟ್ಸ್ ಎಲ್ಲ ಪ್ರಾಬ್ಲಮ್
ಬೇಕಾದ್ರೆ ಸಿ ಟಿ ಸ್ಕ್ಯಾನ್ ಎಲ್ಲ ಮಾಡಿಸ್ಬೋದು.
ಮಾಡಿಸಿ, ಸೇಫರ್ ಸೈಡ್ ಮಾಡಿಸ್ಬಿಡು.
ಮಾಡಿಸ್ಬೋದು ಓಕೆ ಸರ್, ಆಯ್ತು.
ಇದ್ದಾರೆ ಅವ್ರು ಯಾರು ಅವರು?
ಸಿ ಟಿ scan ಇದೆ, ಎಮ್ ಆರ್ I ಇದೆ.
ಸರ್, ರೆಫರ್ ಮಾಡಿದರೆ ಅವರು ಮಾಡ್ತಾರೆ.
ಅಲ್ಲ, ಟೆಕ್ನಿಷಿಯನ್ ಇದ್ದಾರೆ ನೋಡ್ಬಿಟ್ಟೆ.
ಹ್ಞೂ ಸರ್, ಇದ್ದಾರೆ.
ಊಟಕ್ಕೆ ಹೋಗೋ ಟೈಮು.
ಹ್ಞೂ ಸರ್, ಕಳಿಸ್ತೀನಿ ಸರ್, ಮಾಡಿಸ್ತೀನಿ ಸರ್.
ನೆಕ್ಸ್ಟ್ ಸಂಜೆ ನಾನು ಮೀಟಿಂಗ್ ಹೋಗಿದ್ದಾರಂತಲ್ಲ, ಅದೇ ಈಗ ಫೋನ್ ಮಾಡಿದ್ರು.
ಹ್ಞೂ ಸರ್. ಎ ಡಿ ಸಿ ಹತ್ರ ಏನೋ ಆಲ್ರೆಡಿ.
ಹೇಳ್ದೆ ಈಗ ಹಂಗೆ ಮಾಡೋಣ ಟೆಕ್ನಿ ಏನಾಯ್ತು ಕರೆಕ್ಟಾಗಿ ಹೇಳು.
ಸರ್, ಅದೇ ನಾವು ಪ್ರೊಟೆಸ್ಟ್ ಮಾಡ್ತಿದ್ವಿ ಸರ್. ಬ್ಯಾರಿಕೇಡ್ ಎಲ್ಲ ಹಾಕಿದ್ರು. ಆ, ಆ ಕಡೆ ಕಾಂಗ್ರೆಸ್ ಅವರು ಎಲ್ಲ ಮೈಕ್ ತಗೊಂಡು ಮಾತಾಡ್ಬೇಕಾದ್ರೆ ನಾವು ಜೈ ಶ್ರೀರಾಮ್ ಘೋಷಣೆ ಕೂಗ್ತಿದ್ವಿ ಸರ್. ಅಷ್ಟರಲ್ಲಿ ನನ್ಗೆ ಅದಕ್ಕೇನು ಡಿಸ್ಟರ್ಬ್ ಆಗಲಿಲ್ಲ ಸರ್. ನಾನು ನಾನು ಇನ್ನೂ ಹಿಂದೆ ಇದ್ದೆ. ಅಷ್ಟರಲ್ಲಿ ಒಬ್ಬರು lady W P C force ಹಾಕ್ಬಿಟ್ಟು ತಳ್ಳಿಬಿಟ್ರು ಸರ್. ಕೆಳಗಡೆ ಬೀಳೋ ಥರ. ಹಂಗೆ ತಪ್ಪಿದ ತಕ್ಷಣ ಕೆಳಗಡೆ ಬಿದ್ದೆ.
ಅವಾಗ ಹಂಗೆ ಅನ್ಕಾನ್ಷಿಯಸ್ ಆಯ್ತು.
ಹಾಂ, ಅಷ್ಟೇ ನನಗೆ ಗೊತ್ತಾಗಿದೆ ಸರ್.
ವಾಮಿಟಿಂಗ್ ಏನಾರು ಆಯ್ತಮ್ಮ
ಕೊಡಮ್ಮ.
ಇಲ್ಲ ಸರ್, ಸೆನ್ಸೇಷನ್
ಬಿದ್ದಾಗ? ಏನಾದ್ರು
ಡಾಕ್ಟರ್ ಕೊಡಮ್ಮ, ಸ್ವಲ್ಪ ಜಾಗ ಮಾಡ್ಕೊಡಿ, ಈ ಕಡೆ ಬಾ.
ಕೇಸ್ ರಿಜಿಸ್ಟರ್ ಆಗಿಲ್ಲ. ಪೊಲೀಸರು ಬಂದೆಲ್ಲ ತಗೊಂಡಿದಾರಮ್ಮ ಮಾಹಿತಿ ಎಲ್ಲ?
ಬಂದ್ಬಿಟ್ಟು ನೋಡ್ಕೊಂಡು ಸ್ಟೇಟ್ಮೆಂಟ್ ಏನು ತೊಗೊಂಡಿಲ್ಲ.
ಅಲ್ಲಮ್ಮ, ನಿಮ್ದು ಮಾಹಿತಿ ತಗೊಂಡೇ ಅಲ್ಲ. ಮತ್ತೆ ಎಮ್ ಎಲ್ ಸಿ ಆದ್ಮೇಲೆ ಇನ್ಫಾರ್ಮ್ ಮಾಡಿದ್ಮೇಲೆ ಎಷ್ಟೊತ್ತಿಗೆ ಮಾಡಿದ್ರಿ ಡಾಕ್ಟ್ರೆ?
ಸರ್, ಅವಾಗ ಇಮಿಡಿಯೇಟ್ಲಿ ಮಾಡ್ತೀನಿ ಸರ್.
ಎಷ್ಟೊತ್ತಿಗೆ?
ಹಾಸ್ಪಿಟ್ಲಲ್ಲಿ ಇದ್ದೀನಿ. ಮಹಿಳಾ ಮೋರ್ಚಾ ಒಂದು ಪ್ರತಿಭಟನೆ ಮಾಡಬೇಕಾದ್ರೆ ಅದು ಒಂದು ಬ ಗೊತ್ತಲ್ಲ ಇನ್ಸಿಡೆಂಟ್ ಆಯಮ್ಮ ನಮ್ಮೊಬ್ಬ ಜನರಲ್ ಸೆಕ್ರೆಟರಿ ಬಿದ್ದು ಹಂಗೆ ಅನ್ಕಾನ್ಷಿಯಸ್ ಆಗಿ ಹಾಸ್ಪಿಟ್ಲ್ ಜಾಯ್ನ್ ಆಗಿದ್ದಾರೆ. ಈಗ ಬಂದಿದ್ದೀನಿ, ನಮ್ಗೆ ರೈಟ್ ಸೈಡ್ ಕಂಪ್ಲೀಟ್ ಪೈನ್ ಇದೆ ಅಂತ ಹೇಳಿ ಆಯಮ್ಮ ಕಂಪ್ಲೇಂಟ್ ಮಾಡಿದ್ದು ಬಂದಿದ್ದೀವಿ ನಾವೆಲ್ಲರೂ, ನಮ್ಮ ಜಿಲ್ಲಾಧ್ಯಕ್ಷರು, ಆಫೀಸ್ ಬೇರರ್ಸ್ ಎಲ್ಲ ಬಂದಿದ್ದು ಪಾರ್ಟಿಯಿಂದ. ಪಾ ಪ್ರಶ್ನೆ ಏನಂದರೆ, ಆಯಮ್ಮ ಅಲ್ಲಿ ನಮ್ಮ ಮಂಜುಳಾ ಭಾರ್ಗವಿ ಅಂತ ಅಲ್ಲ, ಭಾರ್ಗವಿ ದ್ರಾವಿಡ್ ಅಂತ ಆಯಮ್ಮ ನನಗೆ ಪೊಲೀಸ್ನ ನಮ್ಮ ಇವ್ರು ಬೆಂಗಳೂರಿಂದ ಒಬ್ಬರು ನಮ್ಮ ಇವ್ರು ರೈತ ಮೋರ್ಚಾ ಜನರಲ್ ಸೆಕ್ರೆಟರಿ ಬಂದರು. ಅವ್ರು ತಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ನಡೆದಂಥ ರಾಜ್ಯಸಭಾ ಎಲೆಕ್ಷನ್ನಲ್ಲಿ ಅದು ದೇಶದ ವಿರುದ್ಧವಾಗಿ ದೇಶದ್ರೋಹಿಗಳು ಮಾಡ್ತಕ್ಕಂಥ ಕೆಲಸ ವಿಧಾನಸಭಾ ಶಕ್ತಿ ಸೌಧದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಕೂಗಿರ್ತಕ್ಕಂಥದ್ದು ಇಡೀ ನಿಮ್ಮ ಮಾಧ್ಯಮಗಳಲ್ಲಿ ತೋರಿಸ್ತಾ ಇರ್ತದ್ದು ನಾವು ನೋಡಿದ್ದೇವೆ. ಅವರು ಒಂದು ವಿದ್ಯಾವಂತೆ, ರಾಜ್ಯದ ಮಹಿಳಾ ಮೋರ್ಚಾದ ಯುವ ಮೋರ್ಚಾದ ಕಾರ್ಯದರ್ಶಿಯವರು, ಒಬ್ಬ ದಲಿತ ಮಹಿಳೆ. ಆಯಮ್ಮ ನಿನ್ನೆ ಪ್ರತಿಭಟನೆ ಸಹಜವಾಗಿ ನಮ್ಮ ಪಕ್ಷದ ಆದೇಶದ ಮೇರೆಗೆ ಇಡೀ ರಾಜ್ಯದಲ್ಲಿ ಪ ನಡೆ ಪ್ರತಿಭಟನೆ ನಡೆದಂಥ ಸಂದರ್ಭದಲ್ಲಿ ನೀವು ಕೂಡ ಟಿ ವಿಯೊಳಗೆ ತೋರಿ ಪತ್ರಿಕೆಯಲ್ಲಿ ಕಾಣ್ತಾ ಇದೆ ಆಯಮ್ಮ ಯಾ ಎಲ್ಲಿದ್ದಾಳೆ ಏನು ಅಂತ. ಆಯಮ್ಮನ್ನ ಮಹಿಳಾ ಕಾನ್ಸ್ಟೇಬಲ್ಗಳು ಅಲ್ಲಿ ಅವರನ್ನು ತಡೆ ಒಡ್ಡೋ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಕೂಡ ಇವ್ರಿಗೆ ಧಿಕ್ಕಾರ ಆಗ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಇವರು ವಿರೋಧ ಪಕ್ಷದವ್ರು ನಮ್ಮ ಪಕ್ಷದವ್ರಿಗೆ ಅದಿರಲಿ. ಈ ಎಂ ಇವರು ಈ ಹೆಣ್ಮಗಳಿಗೆ ಈಗ ಕೇಳಿದ್ವಲ್ಲ ತಮ್ಮೆದುರಿಗೇನೆ, ಒಬ್ಬ ಲೇಡಿ ಕಾನ್ಸ್ಟೇಬಲ್ಲು ಬೈ ಫೋರ್ಸ್ ಜೋರಾಗಿ ದಬ್ಬಿದ್ರಿಂದ ಕೆಳಗೆ ಬಿದ್ದು ಅನ್ಕಾನ್ಷಿಯಸ್ ಆಗಿದ್ದಾಳೆ. ಒಬ್ಬ ಪೊಲೀಸ್ ಇಲಾಖೆಯವರು ಈ ರೀತಿ ವರ್ತನೆ ಮಾಡ್ತಕ್ಕಂಥದ್ದು ನೀವು ನಿಜವಾಗ್ಲೂ ಕೂಡ ಅವರ ದೌರ್ಜನ್ಯ ಈ ರಾಜ್ಯದಲ್ಲಿ, ಈ ಸರ್ಕಾರದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಅಥವಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಪ್ರತಿಭಟನೆ ಮಾಡ್ತಕ್ಕಂಥ ಅವಕಾಶನೇ ಕೊಡದಂಥ ಈ ಸಂದರ್ಭದಲ್ಲಿ ಪೊಲೀಸ್ನವರು ಆಯಮ್ಮ ಮಹಿಳಾ ಒಬ್ಬ ಕಾನ್ಸ್ಟೇಬಲ್ ದಬ್ಬಿರ್ತಕ್ಕಂಥದ್ದು, ಆಯಮ್ಮ ಬಿದ್ದ ಅನ್ಕಾನ್ಷಿಯಸ್ ಆಗೋದು ನಿಜವಾಗ್ಲೂ ದುರ್ದೈವ. ಇದಕ್ಕೆ ನಾವು ನಮ್ಮ ಪಕ್ಷದ ವತಿಯಿಂದ ರಾಜ್ಯ ಮಟ್ಟಕ್ಕೆ ಇದನ್ನು ನಮ್ಮ ಮೇಲಿನ ನಮ್ಮ ಹಿರಿಯರಿಗೆ ತಿಳಿಸಿ ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ.